ಹಾಯ್, ನಾನು ಹರೀಶ್. ಈ ವಿಡಿಯೋದಲ್ಲಿ ಸ್ಟಾಕ್ ಆಪ್ಷನ್ಸ್ physical settlement ಬಗ್ಗೆ ಅರ್ಥ ಮಾಡ್ಕೊಳ್ಳೋಣ. ಈ ವಿಡಿಯೋದಲ್ಲಿ ಸ್ಟಾಕ್ ಆಪ್ಷನ್ಸ್ physical settlement ಬಗ್ಗೆ ಮಾತಾಡೋಣ. ಹಾಗೆ ಇಮ್ಯಾಜಿನ್ ಮಾಡ್ಕೊಳ್ಳಿ, ನೀವು ಒಂದು ನೂರು ಸ್ಟ್ರೈಕ್ ಪ್ರೈಸ್ ಇರುವಂತಹ ಕಾಲ್ ಆಪ್ಷನ್ ನ ಬೈ ಮಾಡಿದ್ದೀರಾ. ಎಕ್ಸ್ಪೈರಿ ದಿನ ಅಂಡರ್ಲೈಯಿಂಗ್ ನೂರ ಐವತ್ತಕ್ಕೆ ಟ್ರೇಡ್ ಆಗ್ತಿದೆ. ಈ ಕೇಸಲ್ಲಿ ನಿಮ್ಗೆ ಎಷ್ಟು ಪ್ರಾಫಿಟ್ ಆಗ್ಬೋದು ಅಂತ ಅನ್ಸುತ್ತೆ? ವೆಲ್, ಕ್ಲಿಯರ್ ಆಗಿ ಐವತ್ತು ರೂಪಾಯಿ ಪ್ರಾಫಿಟ್ ಆಗುತ್ತೆ. ಮುಂಚೆ ಸ್ಟಾಕ್ ಆಪ್ಷನ್ಸ್ ಎಲ್ಲ ಕ್ಯಾಶ್ ಸೆಟಲ್ ಆಗ್ತಾ ಇತ್ತು. ಇದರ ಅರ್ಥ ನೀವು ಸ್ಟಾಕ್ಸ್ ನ ಬೈ ಮಾಡಲೇಬೇಕು ಅಂತ ಏನಿರ್ಲಿಲ್ಲ. ಸ್ಪಾಟ್ ಮತ್ತೆ ಸ್ಟ್ರೈಕ್ ಪ್ರೈಸ್ ಮಧ್ಯೆ ಇರೋ ಡಿಫ್ರೆನ್ಸ್ ನ ಡೈರೆಕ್ಟ್ ಆಗಿ ನಿಮ್ಗೆ ಕ್ಯಾಶ್ ಸೆಟಲ್ ಮಾಡ್ತಿದ್ರು. ನಾವು ಈಗಷ್ಟೇ ಮಾತಾಡಿದ ಉದಾಹರಣೆಯಲ್ಲಿ ಐವತ್ತು ರೂಪಾಯಿ ಏನು ಡಿಫ್ರೆನ್ಸ್ ಅಮೌಂಟ್ ಇತ್ತು, ಅದನ್ನ ಸೆಲ್ಲರ್ ಅಕೌಂಟ್ ಇಂದ ಡೆಬಿಟ್ ಮಾಡಿ ಬೈಯರ್ ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡ್ತಿದ್ರು. ಅಲ್ಲಿಗೆ option settlement ಆಗಿದೆ ಅಂತ ಕನ್ಸಿಡರ್ ಆಗ್ತಿತ್ತು. ಬಟ್ ರೀಸೆಂಟ್ ಆಗಿ ಈ ರೂಲ್ಸ್ ಚೇಂಜ್ ಆಗಿದೆ. ಎಲ್ಲಾ stock derivative contracts physically settle ಆಗುತ್ತೆ. ನೀವು physical settlement ನ ತುಂಬಾ ಈಸಿಯಾಗಿ ಅರ್ಥ ಮಾಡ್ಕೊಳ್ಳೋಕೆ ಒಂದು ವಿಷಯನ ಜ್ಞಾಪಕ ಇಟ್ಕೊಂಡ್ರೆ ಸಾಕು. ಅದೇನಂದ್ರೆ, ಎಲ್ಲಾ ಇನ್ the money options, ಅದು ಕಾಲ್ ಆಗಿರ್ಲಿ ಅಥವಾ ಪುಟ್ ಆಗಿರ್ಲಿ, ಫಿಸಿಕಲಿ ಸೆಟ್ಲ್ ಆಗುತ್ತೆ. Physical settlement ಅಂದ್ರೆ ಸ್ಟಾಕ್ಸ್ ಡೆಲಿವರಿ ಕೊಡೋದು ಅಥವಾ ಸ್ಟಾಕ್ಸ್ ಡೆಲಿವರಿ ತಗೊಳ್ಳೋದು. ಇದು ನೀವು ಮಾರ್ಕೆಟ್ ಅಲ್ಲಿ ಹೊಂದಿರೋ ಪೊಸಿಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆಪ್ಷನ್ಸ್ ಅಲ್ಲಿ ನೀವು ಕೇವಲ ನಾಲ್ಕು ಪೊಸಿಷನ್ಗಳನ್ನ ಹೊಂದಿರೋಕೆ ಸಾಧ್ಯ. ನೀವು ಒಂದೋ ಲಾಂಗ್ ಕಾಲ್ ಆಪ್ಷನ್ ಹೋಲ್ಡರ್ ಆಗಿರ್ಬೋದು ಅಥವಾ ಶಾರ್ಟ್ ಕಾಲ್ ಆಪ್ಷನ್ ಹೋಲ್ಡರ್ ಆಗಿರ್ಬೋದು. ಹಾಗೆ ಪುಟ್ ಆಪ್ಷನ್ಸ್ ಅಲ್ಲೂ ಕೂಡ ಒಂದೋ ಲಾಂಗ್ ಪುಟ್ ಆಪ್ಷನ್ ಹೋಲ್ಡರ್ ಆಗಿರ್ಬೋದು ಅಥವಾ ಶಾರ್ಟ್ ಪುಟ್ ಆಪ್ಷನ್ ಹೋಲ್ಡರ್ ಆಗಿರ್ಬೋದು. ಏನಾದ್ರೂ ನಿಮ್ಮ ಹತ್ರ long in the money call option ಇದ್ರೆ ನೀವು ಸ್ಟಾಕ್ಸ್ ನ ಡೆಲಿವರಿ ತಗೋಬೇಕು. ಹಾಗೆ ಏನಾದ್ರೂ long in the money put option ಇದ್ರೆ ನೀವು ಸ್ಟಾಕ್ಸ್ ನ ಡೆಲಿವರಿ ಕೊಡಬೇಕು. ಅದೇ ಏನಾದ್ರೂ short in the money call option ಇದ್ರೆ ನೀವು ಸ್ಟಾಕ್ಸ್ ನ ಡೆಲಿವರಿ ಕೊಡಬೇಕು. ಹಾಗೆ short in the money put option ಇದ್ರೆ ನೀವು ಸ್ಟಾಕ್ಸ್ ನ ಡೆಲಿವರಿ ತಗೋಬೇಕು. ಇನ್ನೊಂದ್ಸಲ ಹೇಳ್ತೀನಿ, ಹಾಗೆ ಜ್ಞಾಪಕ ಇರ್ಲಿ ಅಂತ. ಕೇವಲ in the money stock options ಮಾತ್ರ ಫಿಸಿಕಲಿ ಸೆಟ್ಲ್ ಆಗೋದು. ಔಟ್ ಆಫ್ the money ಹಾಗೆ at the money stock options worthless ಆಗಿ ಎಕ್ಸ್ಪೈರ್ ಆಗುತ್ತೆ. ನಿಮ್ಗೆ ಒಂದ್ ಉದಾಹರಣೆ ಕೊಡ್ತೀನಿ. ಹಾಗೆ ಅಂದ್ಕೊಳ್ಳಿ, ಓ ಎನ್ ಜಿ ಸಿ ಇವತ್ತಿಗೆ ಇನ್ನೂರು ರೂಪಾಯಿಗೆ ಟ್ರೇಡ್ ಆಗ್ತಿದೆ. ನಾನು ಓ ಎನ್ ಜಿ ಸಿದು ಇನ್ನೂರ ಐದು ಕಾಲ್ ಆಪ್ಷನ್ ನ ಬೈ ಮಾಡ್ತೀನಿ. ಎಕ್ಸ್ಪೈರಿಗೆ ಇನ್ನೂ ಮೂವತ್ತು ದಿನ ಟೈಮ್ ಇದೆ. ಹಾಗೆ ಅಸ್ಯೂಮ್ ಮಾಡೋಣ, ಎಕ್ಸ್ಪೈರಿ ದಿನ ಓ ಎನ್ ಜಿ ಸಿ ಇನ್ನೂರ ಇಪ್ಪತ್ತಕ್ಕೆ ಎಕ್ಸ್ಪೈರ್ ಆಗುತ್ತೆ ಅಂತ. ಸೊ ಇವಾಗ ನನ್ನ ಹತ್ರ ಇರೋ O N G C call option in the money ಆಗಿರುತ್ತೆ. ಇದು ನಂಗೆ ಓ ಎನ್ ಜಿ ಸಿನ ಇನ್ನೂರ ಐದಕ್ಕೆ ಬೈ ಮಾಡುವಂತ ರೈಟ್ ನ ಕೊಡುತ್ತೆ. ಅದು ಕೂಡ ಓಪನ್ ಮಾರ್ಕೆಟ್ ಅಲ್ಲಿ ಇನ್ನೂರ ಇಪ್ಪತ್ತಕ್ಕೆ ಟ್ರೇಡ್ ಆಗ್ತಾ ಇರುವಾಗ.
ಈ ಕೇಸಲ್ಲಿ ಸೆಲ್ಲರ್ ನನಗೆ ಓ ಎನ್ ಜಿ ಸಿನ ಇನ್ನೂರ ಐದಕ್ಕೆ ಸೆಲ್ ಮಾಡೋದಕ್ಕೆ ಆಬ್ಲಿಗೇಟ್ ಆಗಿರ್ತಾನೆ. ನಾನು ಓ ಎನ್ ಜಿ ಸಿನ ಇನ್ನೂರ ಐದಕ್ಕೆ ಬೈ ಮಾಡೋದಕ್ಕೆ ರೈಟ್ ನ ಹೊಂದಿರ್ತೀನಿ. ಇದರ ಅರ್ಥ, ಎಕ್ಸ್ಪೈರಿ ದಿನ ಆಪ್ಷನ್ ಬೈಯರ್ ಅಂದ್ರೆ ನಾನು ಟ್ರೇಡಿಂಗ್ ಅಕೌಂಟ್ ಅಲ್ಲಿ ಓ ಎನ್ ಜಿ ಸಿನ ಇನ್ನೂರ ಐದಕ್ಕೆ ಬೈ ಮಾಡೋಕೆ ಬೇಕಾಗಿರೋ ಸಫಿಶಿಯಂಟ್ ಕ್ಯಾಶ್ ನ ಹೊಂದಿರಬೇಕು. ಇದೇ ತರ ಆಪ್ಷನ್ ಸೆಲ್ಲರ್ ಕೂಡ O N G C stocks ನ ಡೆಲಿವರಿ ಕೊಡೋದಕ್ಕೆ ಅಕೌಂಟ್ ಅಲ್ಲಿ ಸಫಿಶಿಯಂಟ್ ಸ್ಟಾಕ್ಸ್ ಇರೋದನ್ನ ಎನ್ಶೋರ್ ಮಾಡ್ಕೋಬೇಕು. ನೀವು ಆಪ್ಷನ್ಸ್ಗಳ ಫಿಸಿಕಲ್ ಸೆಟಲ್ಮೆಂಟ್ಗೆ ರಿಲೇಟೆಡ್ ಆಗಿರೋ ಕೆಲವೊಂದು ವಿಷಯಗಳನ್ನ ಜ್ಞಾಪಕದಲ್ಲಿ ಇಟ್ಕೋಬೇಕು. ನೀವೇನಾದ್ರೂ ಫಿಸಿಕಲ್ ಡೆಲಿವರಿ ತಗೋಬೇಕಾಗಿರೋ ಸ್ಟಾಕ್ ಆಪ್ಷನ್ ಪೊಸಿಷನ್ಸ್ನ ಹೊಂದಿದ್ರೆ ಆಗ ಎಕ್ಸ್ಪೈರಿ ಕೊನೆಯಲ್ಲಿ ಇದರ ಮಾರ್ಜಿನ್ ರಿಕ್ವೈರ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ನೀವು ಅದು ಕವರ್ ಆಗೋ ರೀತಿ ಸಫಿಶಿಯಂಟ್ ಮಾರ್ಜಿನ್ನ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಂಡಿರಿ. ನೀವು ಈ ಡೆಲಿವರಿ ಮಾರ್ಜಿನ್ಸ್ ಬಗ್ಗೆ ನಿಮ್ಮ ಬ್ರೋಕರ್ ಜೊತೆ ಚೆಕ್ ಮಾಡಿ ಅಷ್ಟು ಮಾರ್ಜಿನ್ನ ನಿಮ್ಮ ಅಕೌಂಟ್ ಅಲ್ಲಿ ಮೇಂಟೈನ್ ಮಾಡಿ. ಅದೇ ತರ ನೀವು ಸ್ಟಾಕ್ಸ್ನ ಡೆಲಿವರಿ ಕೊಡೋ ಆಬ್ಲಿಗೇಷನ್ ಅಲ್ಲಿದ್ರೆ ಡೆಲಿವರಿ ಆಬ್ಲಿಗೇಷನ್ನ ಫುಲ್ಫಿಲ್ ಮಾಡೋಕೆ ಬೇಕಾಗಿರೋ ಅಷ್ಟು ಸಫಿಶಿಯಂಟ್ ಕ್ವಾಂಟಿಟಿ ಆಫ್ ಸ್ಟಾಕ್ಸ್ನ ನಿಮ್ಮ ಅಕೌಂಟ್ ಅಲ್ಲಿ ಇಟ್ಕೊಂಡಿರಿ. Physical settlement ಔಟ್ಕಮ್ ಇಂದ ನೀವೇನಾದ್ರೂ ಎಕ್ಸ್ಪೈರಿ ದಿನ ಸ್ಟಾಕ್ಸ್ ಡೆಲಿವರಿ ತಗೊಂಡ್ರೆ ಆ ಸ್ಟಾಕ್ಸ್ ನಿಮ್ಮ ಡಿಮ್ಯಾಟ್ ಅಕೌಂಟ್ಗೆ ಟಿ ಪ್ಲಸ್ ಒನ್ ಬೇಸಿಸ್ ಅಲ್ಲಿ ಸಿಗುತ್ತೆ. ಉದಾಹರಣೆಗೆ ಎಕ್ಸ್ಪೈರಿ ಕೊನೆಯ ಗುರುವಾರ ಇದ್ರೆ ಡೆಲಿವರಿ ತಗೊಳ್ಳೋಕೆ settlement T plus one basis ಅಲ್ಲಿ ಆಗುತ್ತೆ. ಹಾಗಾಗಿ ನಿಮ್ಗೆ ಈ ಸ್ಟಾಕ್ಸ್ ಶುಕ್ರವಾರ ಸಿಗುತ್ತೆ. ಕೇವಲ ಸ್ಟಾಕ್ ಆಪ್ಷನ್ಸ್ ಮಾತ್ರ ಫಿಸಿಕಲಿ ಸೆಟ್ಲ್ ಆಗುತ್ತೆ, ಇಂಡೆಕ್ಸ್ ಆಪ್ಷನ್ಸ್ ಕ್ಯಾಶ್ ಸೆಟಲ್ ಆಗುತ್ತೆ. ತುಂಬಾ ಬ್ರೋಕರ್ಸ್ ಫಿಸಿಕಲ್ ಡೆಲಿವರಿ ಬ್ರೋಕರೇಜ್ ನ ಚಾರ್ಜ್ ಮಾಡ್ತಾರೆ. ಫಿಸಿಕಲ್ ಡೆಲಿವರಿ ಆಫ್ ಸ್ಟಾಕ್ಸ್ ನ ಫೆಸಿಲಿಟೇಟ್ ಮಾಡೋದಕ್ಕೆ ನಿಮ್ಮ ಬ್ರೋಕರ್ ಎಷ್ಟು ಚಾರ್ಜ್ ಮಾಡ್ತಾರೆ ಅನ್ನೋದನ್ನ ನಿಮ್ಮ ಬ್ರೋಕರ್ ಹತ್ರ ಕೇಳಿ ತಿಳ್ಕೊಳ್ಳಿ. ಪರ್ಸ್ನಲಿ ನಾನು ಈ ಫಿಸಿಕಲ್ ಸೆಟಲ್ಮೆಂಟ್ಗೆ ದೊಡ್ಡ ಫ್ಯಾನ್ ಏನಲ್ಲ. ಹಾಗಾಗಿ ನಾನು ಈ physical settlement ಹ್ಯಾಸಲ್ನ ಅವಾಯ್ಡ್ ಮಾಡೋದಕ್ಕೆ ನನ್ನ ಎಲ್ಲಾ ಸ್ಟಾಕ್ ಆಪ್ಷನ್ಸ್ನ ಎಕ್ಸ್ಪೈರಿಗಿಂತ ಮುಂಚೆನೆ ಎಕ್ಸಿಟ್ ಮಾಡಿರೋದನ್ನ ಎನ್ಶ್ಯೂರ್ ಮಾಡ್ಕೋತೀನಿ. ಕೊನೆಯದಾಗಿ ಆಫ್ ಸೆಟ್ಟಿಂಗ್ ಆಫ್ ಪೊಸಿಷನ್ ಅನ್ನೋ ಕಾನ್ಸೆಪ್ಟ್ ಇದೆ. ಅದನ್ನ ನಾನು ನಿಮ್ಗೆ ಒಂದು ಉದಾಹರಣೆ ಜೊತೆ ಎಕ್ಸ್ಪ್ಲೇನ್ ಮಾಡ್ತೀನಿ. ಹಾಗೆ ಅಸ್ಯೂಮ್ ಮಾಡಿ ನನ್ನ ಹತ್ರ ಓ ಎನ್ ಜಿ ಸಿದು ಲಾಂಗ್ ಫ್ಯೂಚರ್ಸ್ ಇನ್ನೂರಕ್ಕೆ ಇದೆ. ಇದರ ಜೊತೆಗೆ ಲಾಂಗ್ ಪುಟ್ ಪೊಸಿಷನ್ ಕೂಡ ಇನ್ನೂರ ಹದಿನೈದಕ್ಕೆ ಇದೆ ಅಂತ. ಎಕ್ಸ್ಪೈರಿ ದಿನ ಓ ಎನ್ ಜಿ ಸಿ ಇನ್ನೂರ ಹತ್ತಕ್ಕೆ ಎಕ್ಸ್ಪೈರ್ ಆಗುತ್ತೆ. ಸೆಟ್ಲ್ಮೆಂಟ್ ಪ್ರಕಾರ ಏನಾಗ್ಬೋದು ಅಂತ ನಿಮ್ಗೆ ಅನ್ಸುತ್ತೆ? ಒಂದ್ ಕಡೆ ನನ್ನ ಹತ್ರ ಲಾಂಗ್ ಫ್ಯೂಚರ್ ಪೊಸಿಷನ್ ಇದೆ, ಅದು O N G C delivery ತಗೊಳ್ಳೋದಕ್ಕೆ ಎಂಟೈಟಲ್ ಮಾಡುತ್ತೆ. ಇನ್ನೊಂದ್ ಕಡೆ ನನ್ನ ಹತ್ರ ಲಾಂಗ್ ಪುಟ್ ಪೊಸಿಷನ್ ಇದೆ, ಅದು ಕೂಡ ಇನ್ the money, ಅದು O N G C delivery ಕೊಡೋದಕ್ಕೆ ಎಂಟೈಟಲ್ ಮಾಡುತ್ತೆ. ಹಾಗಾಗಿ ಒಂದ್ ಕಡೆ ಡೆಲಿವರಿ ತಗೊಳ್ಳೋ ಆಬ್ಲಿಗೇಷನ್ ಇದ್ರೆ ಇನ್ನೊಂದ್ ಕಡೆ ಡೆಲಿವರಿ ಕೊಡೋ ಆಬ್ಲಿಗೇಷನ್ ಇದೆ. ಇವೆರಡನ್ನು ಒಟ್ಟಿಗೆ ಕಂಬೈನ್ ಮಾಡಿದ್ರೆ ನನ್ನ ನೆಟ್ ಆಬ್ಲಿಗೇಷನ್ ಸೊನ್ನೆ ಆಗುತ್ತೆ. ಇದೇ ಸಿಚುವೇಶನ್ ನಲ್ಲಿ ಪೊಸಿಷನ್ಸ್ ಆಫ್ ಸೆಟ್ಟಿಂಗ್ ಆಗುತ್ತೆ. ಸೊ ಯಾವಾಗ್ಲೇ ಆಗ್ಲಿ ನಿಮ್ಮ ಪೊಸಿಷನ್ಸ್ ಎಲ್ಲ ಒಟ್ಟಿಗೆ ಸೇರಿಸಿದಾಗ ಒಂದು ಇನ್ನೊಂದು ಪೊಸಿಷನ್ ನ ಆಫ್ ಸೆಟ್ ಮಾಡ್ತಿದ್ರೆ ಆಗ physical settlement ಇರೋದಿಲ್ಲ.
ಏನು ಡಿಫ್ರೆನ್ಸ್ ಇರುತ್ತೋ ಅದು ನಿಮಗೆ ಕ್ಯಾಶ್ ಸೆಟಲ್ ಆಗುತ್ತೆ. ನಾನು ನಿಮಗೆ ಈ ವಾರ್ಸಿಟಿ ಚಾಪ್ಟರ್ನ ಓದೋದಕ್ಕೆ ಎನ್ಕರೇಜ್ ಮಾಡ್ತೀನಿ, ಯಾಕಂದ್ರೆ ಇದರಲ್ಲಿ ಇನ್ನೂ ಡೀಟೇಲ್ ಆಗಿ ಫ್ಯೂಚರ್ಸ್ ಮತ್ತೆ ಆಪ್ಷನ್ಸ್ದು physical settlement ನ ಡಿಸ್ಕಸ್ ಮಾಡಿದೀವಿ. ಈ ವಿಡಿಯೋದ ಕೀ ಟೇಕ್ಅವೇಸ್ ಇಲ್ಲಿದೆ.